ರಾಜ್ಯದಲ್ಲಿ ಕನ್ನಡ ನಾಮಫಲಕಗಳ ಅಳವಡಿಕೆ ವಿಚಾರವಾಗಿ ಉಗ್ರ ಹೋರಾಟದ ಮೂಲಕ ಸರ್ಕಾರದ ಗಮನ ಸೆಳೆದಿದ್ದ Karnataka Rakshana Vedike ಈಗ ಮತ್ತೊಂದು ಹೋರಾಟಕ್ಕೆ ಸಜ್ಜಾಗಿದೆ. ಏನು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನ ಜಾರಿ ಮಾಡಲೇಬೇಕು ಅಂತ ಹೇಳಿ ನಾಳೆ Karnataka Rakshana Vedike ಬೃಹತ್ತಾದ ಒಂದು ಹೋರಾಟವನ್ನು ಹಮ್ಮಿಕೊಂಡಿದೆ. ಸೊ ಈ ವಿಚಾರವಾಗಿ ನನ್ನ ಜೊತೆ ಮಾತನಾಡೋದಕ್ಕೆ ಸ್ವತಃ Karave ಅಧ್ಯಕ್ಷರು, Karnataka Rakshana Vedike ಅಧ್ಯಕ್ಷರಾದಂಥ TA ನಾರಾಯಣಗೌಡರು ನನ್ನ ಜೊತೆ ಇದ್ದಾರೆ. ಸೊ ನಾಳಿನ ಹೋರಾಟ ಯಾವ ಸ್ವರೂಪ ಇರುತ್ತೆ, ಸೊ ಸರ್ಕಾರದ ಮುಂದೆ ಯಾವ ರೀತಿ ಬೇಡಿಕೆಗಳನ್ನ ಹೇಳೋಕ್ಕೆ ಹೋಗ್ತಿದ್ದಾರೆ ಅನ್ನೋದನ್ನ ಅವ್ರ ಹತ್ರನೇ ಕೇಳಿ ತಿಳ್ಕೊಂತೀನಿ. ಸರ್, ಈಗ ಕನ್ನಡ ನಾಮಫಲಕದ ಉಗ್ರ ಹೋರಾಟದ ಬಳಿಕ ಮತ್ತೊಂದು ಹೆಜ್ಜೆ ಇಡ್ತಾ ಇದ್ದೀರಾ. ಸೊ ಅದೇನಂದ್ರೆ ಸರೋಜಿನಿ ಮಹಿಷಿ ವರದಿ ಜಾರಿ ಮಾಡಲೇಬೇಕು ಅಂತ ಹೇಳಿ. ಸೊ ನಾಳೆ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಇರ್ತಕ್ಕಂಥದ್ದು. ಸೊ ನಾಳಿನ ಒಂದು ಹೋರಾಟ ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದು?
ನಾಳೆ Karnataka Rakshana Vedike 31 ಜಿಲ್ಲೆಯಲ್ಲೂ ಸಹ ಒಂದು ದಿನ ಧರಣಿ ಸತ್ಯಾಗ್ರಹವನ್ನ ಬೆಳಗ್ಗೆ 11 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ Karnataka Rakshana Vedikeಯ ಸಾವಿರಾರು ಕಾರ್ಯಕರ್ತರು, ನನಗೆ ಬಂದಿರೋ ಮಾಹಿತಿ ಪ್ರಕಾರ ಸುಮಾರು ನಾಳೆ 50ಕ್ಕೂ ಹೆಚ್ಚು ಸಾವಿರ ಕಾರ್ಯಕರ್ತರು ನಾಳೆ ಬೀದಿಲಿ ನಿಂತು ಹೋರಾಟ ಮಾಡ್ತಾರೆ. ಯಾಕೆಂದ್ರೆ ಇದು ಕನ್ನಡದ ಮಕ್ಕಳ ಭವಿಷ್ಯ, ಬದುಕು ಇದರಲ್ಲಿ ಅಡಗಿದೆ. 48 ವರ್ಷದ ಸರೋಜಿನಿ ಮಹಿಷಿ ವರದಿ ಇವತ್ತಿಗೂ ಅದು ಜಾರಿಗೆ ಬರದೆ ಹೋದ್ರೆ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ 48 ವರ್ಷಗಳ ಸುದೀರ್ಘವಾದಂಥ ಹೋರಾಟ ಚಳವಳಿಯನ್ನ ನಾವು ಮಾಡ್ಕೊಂಡ್ ಬಂದಾಗಲೂ ಸಹ ಜಾರಿಗೆ ಮಾಡದೇ ಇದ್ದಂಥ ಸಂದರ್ಭದಲ್ಲಿ ನಾಳೆ ಒಂದು ತೀರ್ಮಾನಕ್ಕೆ ಬರಬೇಕು ಅನ್ನೋದು Karnataka Rakshana Vedikeಯ ಉದ್ದೇಶ. ಹಾಗಾಗಿ ನಾಳೆ ಒಂದು ದಿನದ ಪ್ರಾರಂಭಿಕ ಧರಣಿ ಸತ್ಯಾಗ್ರಹ, ಆಮೇಲೆ ಏನಾಗುತ್ತೆ ಅನ್ನೋದು ಹೇಳ್ತೀನಿ. ಪ್ರಾರಂಭದಲ್ಲಿ ಉಗ್ರ ಸ್ವರೂಪಕ್ಕೆ ಹೋಗ್ಬಿಡ್ತಾರೆ ಅಂತ ಹೇಳಿ ನಮ್ಮನ್ನು ಕೆಲವರು ಹೇಳ್ತಾರೆ. ಆದರೆ ನಾಳೆ ನಾನು ಸಾಂಕೇತಿಕವಾಗಿ ಒಂದು ದಿನ ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀನಿ. ಅದಾದ ನಂತರ ಸರ್ಕಾರದ ನಡವಳಿಕೆಯನ್ನ, ಸರ್ಕಾರದ ಜವಾಬ್ದಾರಿಯನ್ನ ಎಷ್ಟು ಮಟ್ಟಿಗೆ ನಿಭಾಯಿಸುತ್ತೆ ನೋಡಿಕೊಂಡು ನಾನು ಮುಂದಿನ ಹೋರಾಟಕ್ಕೆ ಸಜ್ಜಾಗ್ತೀನಿ.
ಸರ್, ಸರೋಜಿನಿ ಮಹಿಷಿ ಅವರ ವರದಿಯಲ್ಲಿ ಇರ್ತಕ್ಕಂಥ ಪ್ರಮುಖ ಅಂಶಗಳು, ಕಡ್ಡಾಯವಾಗಿ ಇದು ಜಾರಿ ಆಗಲೇಬೇಕು ಅಂತಕ್ಕಂಥದ್ದು ಅಂಶಗಳು ಏನು ತಾವು ಮುಂದಿಡತಕ್ಕಂಥದ್ದು?
ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯ ಪ್ರಕಾರ ಖಾಸಗಿ ವಲಯದಲ್ಲಿ ಡಿ ಮತ್ತು ಸಿ ಆ ವಿಭಾಗದಲ್ಲಿ 100ಕ್ಕೆ 100ರಷ್ಟು ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅನ್ನೋದು ಉದ್ದೇಶ. ಹಾಗೆ ಎ ಮತ್ತು ಬಿ ಯಲ್ಲಿ 80% ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅನ್ನೋದು ಉದ್ದೇಶ.
ಹಾಗೆ ಕೇಂದ್ರ ಸರ್ಕಾರದ ಉದ್ಯಮಗಳಲ್ಲೂ ಸಹ 80% ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅನ್ನೋದು ಉದ್ದೇಶವಾಗಿದೆ. ಆದರೆ ಇವತ್ತರೆಗೂ ಆ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಯಾರು ಕೇಳಿದ್ರು ಕೊಟ್ಟ ಮೇಲೆ ಅವರು ಅದು ಜಾರಿಗೆ ಮಾಡಲಿಲ್ಲ. ಹಾಗಾಗಿ ನಮ್ಮ ಈ ನೆಲದ ಮಕ್ಕಳ ಬದುಕು ಹಸನಗೊಳ್ಬೇಕು, ನಮ್ಮ ನೆಲದ ಮಕ್ಕಳಿಗೆ ಕೆಲಸ ಸಿಗಬೇಕು ಅಂದ್ರೆ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅನ್ನೋದಕ್ಕಿಂತ ಆ ವರದಿಯಲ್ಲಿ ಒಂದಷ್ಟು ನಾವು ವಿಚಾರಗಳನ್ನ ತಗೊಂಡಿದ್ದೀವಿ. ಹಾಗೆ ನಾವು ಇವತ್ತಿಗೆ ಅನುಗುಣವಾಗಿ ಯಾವ ಮಟ್ಟಕ್ಕೆ ಅದನ್ನ ವರದಿಯನ್ನು ಒಪ್ಸಿದ್ರೆ ಸರ್ಕಾರದಿಂದ ಕನ್ನಡದ ಮಕ್ಕಳಿಗೆ ಲಾಭ ಆಗುತ್ತೆ ಅಂತ ಹೇಳಿ ನಾವೊಂದು ವರದಿಯನ್ನ ಮಾಡ್ಕೊಂಡಿದ್ದೀವಿ. ಅದನ್ನು ನಾಳೆ ಮುಖ್ಯಮಂತ್ರಿಗಳಿಗೆ ಮುಟ್ಟಿಸ್ತೀವಿ.
ಸರಿ, ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಬಿಟ್ಟು ಸೊ ಬೇರೆ ಎಲ್ಲಾದ್ರೂ ನಗರದಲ್ಲಿ ಮೆರವಣಿಗೆ ನಡ್ತಕ್ಕಂಥದ್ದು, ಪ್ರತಿಭಟನೆ ಮಾಡ್ತಕ್ಕಂಥದ್ದು, ರ್ಯಾಲಿಗಳು ಮಾಡ್ತಕ್ಕಂಥದ್ದು, ಸೊ ಈ ನಿಟ್ಟಿನಲ್ಲಿ ಪ್ಲಾನ್ ಮಾಡಿದ್ದಾರೆ. ಇದಕ್ಕೆ ಪೊಲೀಸರು ಏನಾದ್ರು ಪರ್ಮಿಷನ್ ಕೊಟ್ಟಿದ್ದಾರಾ ಇದಕ್ಕೆ ಅಂತ?
ಬಹುಶಃ ನಮ್ಮ ಕಾರ್ಯಕರ್ತರು ಬೆಂಗಳೂರಿನಲ್ಲಿ 28 ವಿಧಾನಸಭಾ ಕ್ಷೇತ್ರದಿಂದ ಸಾವಿರಾರು ಕಾರ್ಯಕರ್ತರು ಬರ್ತಾರೆ, ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾರೆ. ಅವರು ಬರುವಾಗ ಅವ್ರು ಯಾಕೆ ಬರಬೇಕು ಹಾಗೆ ಬರ್ತಾರೆ. ಅವರೆಲ್ಲರೂ ಸಹ ಸಂಗಮ ಆಗೋದು ಎಲ್ಲಿ ಅಂದ್ರೆ ಫ್ರೀಡಂ ಪಾರ್ಕ್ನಲ್ಲಿ. ಫ್ರೀಡಂ ಪಾರ್ಕಿಗೆ ಬರ್ತಾರೆ. ಫ್ರೀಡಂ ಪಾರ್ಕಲ್ಲಿ ಭಾರಿ ಬೃಹತ್ ಮಟ್ಟದ ಧರಣಿ ಪ್ರಾರಂಭ ಆಗುತ್ತೆ.
ಸರ್, ಪ್ರತಿಭಟನೆ ವೇಳೆ ಅವ್ರು ಬರ್ತಕ್ಕಂಥ ವೇಳೆ ಏನಾದರೂ ಪೊಲೀಸರು ಹತ್ತಿಕ್ಕುವಂತ ಕೆಲಸ ಆಯ್ತು, ಅವ್ರನ್ನ ಅರೆಸ್ಟ್ ಮಾಡ್ತಕ್ಕಂಥ ಕೆಲಸಗಳು ಆಯ್ತು ಅಂದ್ರೆ ಸೊ ಕರವೇಯ ಮುಂದಿನ ನಡೆ ಏನಿರ್ತದೆ ಅಂತ?
ಧರಣಿ ಸತ್ಯಾಗ್ರಹ ಬೇರೆ ಸ್ವರೂಪ ಪಡ್ಕೊಳ್ಳುತ್ತೆ ಅಂತ ಹೇಳ್ತೀನಿ. ಯಾಕೆಂದ್ರೆ ನಾವು ಧರಣಿ ಸತ್ಯಾಗ್ರಹ ಮಾಡ್ತಾ ಇರುವಂಥದ್ದು ಸರ್ಕಾರವನ್ನ ಎಚ್ಚರಿಸುವಂಥದ್ದು, ಜಾಗೃತಿ ಮೂಡಿಸುವಂಥದ್ದು, ಮನವಿಯನ್ನ ಸಲ್ಲಿಸುವಂಥದ್ದು. ಅದಕ್ಕೆ ಅವಕಾಶ ಕೊಡದೆ ಪೊಲೀಸ್ ಇಲಾಖೆ ನನ್ನ ಕಾರ್ಯಕರ್ತನ ಬಂಧಿಸೋದ ಆದ್ರೆ ಮತ್ತೊಂದು ಡಿಸೆಂಬರ್ 27 ನೆನಪಾಗಬೇಕಾಗುತ್ತೆ. ಅದಾಗೋದು ಬೇಡ ಅಂದ್ರೆ ನಮ್ಮ ಧರಣಿ ಸತ್ಯಾಗ್ರಹಕ್ಕೆ ಯಾವ ರೀತಿಯ ಕೊರತೆ ಆಗಬಾರ್ದು.
ಸೊ ಒಟ್ಟಾರೆ ಡಾಕ್ಟರ್ ಸರೋಜಿನಿ ಮಹಿಷಿಯವರ ವರದಿ ಯಾವುದೇ ಕಾರಣಕ್ಕೂ ಅದು ವರದಿ ಅಂದ್ರೆ ಅನುಷ್ಠಾನ ಆಗ್ಲೇಬೇಕು. ಸೊ ಈ ನಿಟ್ಟಿನಲ್ಲಿ Karave ನಿರ್ಣಾಯಕ ಒಂದು ಹೋರಾಟವನ್ನ ಮಾಡ್ತಾ ಇದೆ. ನಾಳೆ ಫ್ರೀಡಂ ಪಾರ್ಕ್ ನಲ್ಲಿ ಬೃಹತ್ ಮಟ್ಟದಲ್ಲಿ ಹೋರಾಟ ನಡೀತಾ ಇದೆ. ನಮ್ಮ ಕಾರ್ಯಕರ್ತರೇನಾದರೂ ಬಂಧಿಸುವ ಕೆಲಸ, ಹತ್ತಿಕ್ಕುವ ಕೆಲಸ ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ಮಾಡಿದ್ರೆ ಅದು ಮುಂದಿನ ಒಂದು ಹೆಜ್ಜೆ Karave ಇಡಬೇಕಾಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನ ಮಾತನ್ನು ಕೂಡ ಟಿ.ಎ. ನಾರಾಯಣಗೌಡರು ಹೇಳ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಶಿವಕುಮಾರ್ ಜೊತೆ ಲಕ್ಷ್ಮೀ ನರಸಿಂಹ, Vistara News, ಬೆಂಗಳೂರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.